ಎಲ್ಲರಿಗೂ ನಮಸ್ಕಾರ. ಪಂಚಮಸಿರಿ ಕನ್ನಡ ಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಬೆಳಗಿನ ಶುಕ್ರವಾರ ಆಗಿದೆ, ಶುಭ ದಿನ. ಹಾಗಾಗಿ ಶುಕ್ರವಾರ ದಿನ ಎಲ್ಲ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಆಯಿತು. ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಪೂಜೆ ಮುಗಿಸಿ ನಂತರ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ತಯಾರು ಮಾಡ್ಕೊತಾ ಇದ್ದೆ. ತಿಂಡಿಗೆ ಇವತ್ತು ನಾನು ಶಾವಿಗೆ ಪುಳಿಯೋಗರೆ ಮಾಡಿಬಿಟ್ಟೆ. ಅದನ್ನೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ನಾನು ಹಪ್ಪಳಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ, ಹಾಗಾಗಿ ನಾನು ಅದನ್ನು ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನಾನು ಅಕ್ಕಿ ಹಪ್ಪಳ ಮತ್ತು ರಾಗಿ ಹಪ್ಪಳ ಎರಡನ್ನೂ ತೋರಿಸ್ತಾ ಇದ್ದೀನಿ. ಈಗ ತೋರಿಸ್ತಿದ್ನಲ್ಲ, ಅದು ರವೆ, ಚಿರೋಟಿ ರವೆ ತೊಗೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ನೀರಿಟ್ಟು ಅದಕ್ಕೆ ಬೇಕಾದ ಕ್ವಾಂಟಿಟಿಯಲ್ಲಿ ನೀರಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಚಿರೋಟಿ ರವೆನ ಹಾಕಿದ್ದೀನಿ. ಯಾಕೆ ಚಿರೋಟಿ ರವೆ ಹಾಕಿದ್ದೀನಿ ಅಂತ ಅಂದರೆ, ಹಿಟ್ಟು ಫುಲ್ಲು ರಾಗಿ ಹಿಟ್ಟಲ್ಲೇ ಮಾಡಿಬಿಟ್ರೆ ಬನಿ ಬರೋದಿಲ್ಲ, ಮತ್ತು ತುಂಬ ಕಪ್ಪು ಕಾಣಿಸುತ್ತೆ ಹಪ್ಪಳ ನಾವು ಕರೆದಾಗ. ಹಾಗಾಗಿ ನಾನು ಸ್ವಲ್ಪ ಚಿರೋಟಿ ರವೆನ ಬಳಸಿದ್ದೀನಿ. ನಾನು ಮಸಾಲೆ ಹಾಕ್ಬಿಟ್ಟು ಹಪ್ಪಳ ಮಾಡ್ತಾ ಇರೋದ್ರಿಂದ ಇದಕ್ಕೆ ಹಸಿಮೆಣಸಿಕಾಯಿ, ಕರಿಬೇವಿನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಮತ್ತು ಹಿಂಗು, ಸೋಡಾ ಎಲ್ಲನೂ ಅದಕ್ಕೆ ರೆಡಿ ಮಾಡಿಕೊಂಡು ರುಬ್ಕೊಳ್ಳೋಕ್ಕೆ ತಯಾರಿ ಮಾಡ್ಕೊತಾ ಇದ್ದೆ. ಇದನ್ನೆಲ್ಲನೂ ಈರುಳ್ಳಿ ಎಲ್ಲನೂ ಇದು ಏನೇನು ತೋರಿಸಿದ್ದೀನಿ ಇದನ್ನೆಲ್ಲ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡು ಇದಕ್ಕೆ ಬೇಯ್ತಾ ಇರೋ ಹಿಟ್ಟಿಗೆ ಇದನ್ನು ಬಗ್ಸೋದು. ಇದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ, ಹಿಂಗು ಮತ್ತು ಸ್ವಲ್ಪ ಸೋಡಾ ಅದನ್ನು ಡೈರೆಕ್ಟ್ ಇದಕ್ಕೆ ಹಾಕ್ಕೊಂಡಿದ್ದೀನಿ. ರುಬ್ಬೋದಕ್ಕೆ ಬರೀ ಫಸ್ಟ್ ತೋರಿಸಿದ್ನಲ್ಲ ಅದನ್ನು ಹಾಕ್ಕೊಂಡಿರೋದು. ಚೆನ್ನಾಗಿ ಬೆಂದ ಮೇಲೆ ಇದನ್ನು ಹೊಂದಿಸಿ ಅದನ್ನು ಒಂದು ಹಿಟ್ಟು ಮಾಡಿ ಇಟ್ಕೊಂಡೆ. ಮತ್ತು ನಾನು ಅಕ್ಕಿ ಹಪ್ಪಳಕ್ಕೆ ಟೊಮೊಟೊನ ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಟೊಮೊಟೊ ಹಾಕ್ಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಪ್ಲೈನ್ ಹಪ್ಪಳ ಮುಂಚೆ ಮಾಡ್ಕೊಂಡಿದ್ದೆ. ಹಾಗಾಗಿ ಟೊಮೊಟೊ ಹಾಕಿದ್ದು ಮಾಡ್ಕೊಳ್ಳೋಣ ಅಂತ ಹೇಳಿ ಟೊಮೊಟೊನ ಬೇಯೋಕ್ಕಿಟ್ಟಿದ್ದೀನಿ. ಬೆಂದ ಪಾತ್ರೆಗೆ ಎಷ್ಟು ಬೇಕು ಅಷ್ಟು ಕ್ವಾಂಟಿಟಿನಲ್ಲಿ ಅಕ್ಕಿ ಹಿಟ್ಟನ್ನು ಕದ್ರಿ ನಾನು ಗಂಜಿನ ಮಾಡ್ಕೊತಿದ್ದೆ. ನಂತರ ಅದಕ್ಕೆ ಹಸಿ ಹಿಟ್ಟನ್ನ ಹಾಕಿ ಬೇಯಿಸಿ ಚೆನ್ನಾಗಿ ಅದು ಏನಾದ್ರು ಹೊಂದಿಸ್ಕೊಂಡೆ ಚೆನ್ನಾಗಿ. ಇದಕ್ಕೆ ನಾನು ಹಸಿ ಮೆಣಸಿನ್ಕಾಯಿ ಬಳಸಿಲ್ಲ, ಒಣಮೆಣ್ಸಿಕಾಯಿನ ಸ್ವಲ್ಪ ಬಿಸಿ ಮಾಡಿ ತರಿ ತರಿಯಾಗಿ ಗ್ರೈಂಡ್ ರುಬ್ಕೊಂಡು ಇದಕ್ಕೆ ಜೀರಿಗೆ, ಸೋಡಾ ಹಾಕಿದ್ದೀನಿ. ಇದಕ್ಕೆ ನಾನು ಹಿಂಗೆ ಹಾಕಿಲ್ಲ.
ಬರೀ ಸಿಂಪಲ್ ಆಗಿ ಮಾಡಿರೋವಂಥದ್ದು. ಹಿಟ್ಟು ಚೆನ್ನಾಗಿ ಬಂತು, ಲಟ್ಟಿಸ್ಕೊಂಡೆ, ಹಪ್ಪಳ ರೆಡಿ ಆಯಿತು. ಬೇಗ ಬೆಳಗ್ಗೆನೇ ಬೇಗ ಬೇಗನೆ ಮಾಡಿರೋದ್ರಿಂದ ಶುಕ್ರವಾರ ಬೇರೆ ನಮ್ಮ ಪಕ್ಕದ ಮನೆ ನಮ್ಮ ಊರಿನ ರಿಲೇಟಿವ್ಸೇ ಅವರು ಮಗನ ಮದುವೆಗೆ ಕಂಡಾಯ ಪೂಜಿಸ್ತಾಯಿದ್ರು. ಹಾಗಾಗಿ ಕಂಡಾಯ ಪೂಜೆಗೆ ಬನ್ನಿ ಅಂತ ದಿಢೀರಂತ ಫೋನ್ ಮಾಡಿದ್ರು. ಸರಿ, ನಾನು ಒಂದೇ ಸಮ ಬೇಗ ಬೇಗ ಹೊತ್ತಿ ಇನ್ನೇನಾರು ಉಳಿದಿದ್ದೆಲ್ಲ ಹಪ್ಪಳನೆಲ್ಲ ಜೋಡಿಸಿ ಒಣಗಾಕ್ಬಿಡ್ರಿಯಪ್ಪ ಅಂತ ಮಕ್ಕಳಿಗೆ ಹೇಳಿಬಿಟ್ಟು ಕಂಡಾಯ ಪೂಜಿಸೋದಕ್ಕೆ ಹೊರಟೋದೆ. ಎರಡೂ ಹಪ್ಪಳ ಕೂಡ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ತಾಯಿದ್ದೀರಾ, ತುಂಬ ಖುಷಿ ಆಗ್ತಾಯಿದೆ. ಹೀಗೆ ಹೆಚ್ಚು ಹೆಚ್ಚು ಜನ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತೊಬ್ಬರಿಗೆ ಶೇರ್ ಮಾಡಿ. ಇನ್ನೂ ಏನಾದರೂ ನಾನು ಏನಾದರೂ ತುಂಬ ಚೆನ್ನಾಗಿ ಇನ್ನೂ ಬರಬೇಕು ಅಥವಾ ಏನಾದರೂ ಇದ್ದರೆ ನೀವು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಹೇಗಿದೆ ಅಂತ. ಹೀಗೆ ಮುಗಿಸ್ಕೊಂಡು ಹಪ್ಪಳ ಎಲ್ಲ ಮಕ್ಕಳಿಗೆಲ್ಲ ಒಣಗಾಕ್ಬಿಡ್ರಿ ಅಪ್ಪ, ನಂಗೆ ಲೇಟ್ ಆಗುತ್ತೆ ಅಂತ ಹೇಳಿ ದೇವಸ್ಥಾನದ ಹತ್ರ ಬಂದ್ವಿ. ಕಂಡಾಯ ಪೂಜೆ ಮಾಡ್ತಾಯಿದ್ರು. ಇದು ನಮ್ಮೂರಿಂದೇ ಆದ ಕಂಡಾಯ ಎರಡೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾಯಿದ್ರು. ಪೂಜೆ ಮುಗಿಸ್ಕೊಂಡು ತಿಂಡಿ ತಿಂದ್ಬಿಟ್ಟು ಓಟ್ ಹಾಕೋಕ್ಕೆ ಅಂತ ಹೋದ್ವಿ. ಭಾರತೀಯರಾಗಿರೋ ನಮಗೆ ನಮ್ಮ ಹಕ್ಕು ಓಟ್ ಹಾಕೋದು, ಹಾಗಾಗಿ ಒಳ್ಳೆಯ ಆಯ್ಕೆಯನ್ನು ಮಾಡಿ ಅಂತ ಹೇಳ್ತಾ, ನಮ್ಮನೆಯವರು ಹಲಸಿನಕಾಯಿ ತಗೊಂಡಿದ್ರು. ಅದನ್ನೆಲ್ಲ ಚೆನ್ನಾಗಿ ತೊಳೆದು ಹುರಿದು ಕಟ್ ಮಾಡಿಕೊಟ್ರು. ಅವರೆಕಾಳನ್ನ ಹುರಿದು ಇದನ್ನು ಒಂದು ಕೂಗು ಕೂಗಿಸ್ಕೋಬೇಕು ಅವರೆಕಾಳನ್ನ. ಇದು ಹಲಸಿನಕಾಯಿ ಸಾಂಬಾರು. ಇದನ್ನು ಪ್ರೆಗ್ನೆಂಟ್ ಆಗಿದ್ದಾಗ ಮಕ್ಕಳಿಗೆ ಕೆಂಬಾರ್ದ ಆಗದೇ ಇರಲಿ ಅಂತ, ಜಾಂಡೀಸ್ ಆಗದೇ ಇರಲಿ ಅಂತ ಈ ಸಾಂಬಾರನ್ನ ಔಷಧಿ ಕುಡಿದಾಗ ಮಾಡಿಕೊಡ್ತಾರೆ. ಇದನ್ನು ನಮ್ಮ ಅತ್ತೆ ಕೂಡ ಮಾಡ್ತಾರೆ, ಔಷಧಿ ಕೊಡ್ತಾರೆ. ಆವಾಗ ಇದನ್ನು ನಾವು ಮಾಡ್ತೀವಿ. ಹಾಗಾಗಿ ನಮಗೆ ಇದು ತುಂಬಾ ಇಷ್ಟ. ಇದು ಹಲಸಿನಕಾಯಿ ಸಿಕ್ಕಿದಾಗ ನಾವು ಈ ಸಾಂಬಾರನ್ನ ಆವಾಗವಾಗ ಮಾಡ್ತಾನೆ ಇರ್ತೀವಿ. ಒಂದು ಕೂಗು ಕೂಗಿಸ್ಕೊಂಡು ಬೆಂದ ಇದಕ್ಕೆ ನಾವೇನು ಮಸಾಲೆನ ರೆಡಿ ಮಾಡ್ಕೊತೀವೋ ಅದನ್ನೆಲ್ಲ ಹಾಕಿಟ್ಕೋಬೇಕು.
ನಮ್ಮತ್ತೆ ಇದಕ್ಕೆಲ್ಲ ಅವರೆಕಾಳು ಜೊತೆಗೆ ಎಲ್ಲ ಥರ ಕಾಳುಗಳು, ಹುರುಳಿಕಾಳು, ಅಲಸಂದೆ ಕಾಳು, ಎಲ್ಲ ಹಸಿರು ಕಾಳು ಎಲ್ಲನೂ ಹಾಕಿ ಕೂಡ ಮಾಡ್ತಾರೆ. ತಲ್ಲ ತರಕಾರಿಗಳು, ಆಲೂಗೆಡ್ಡೆ, ಬದನೆಕಾಯಿ ಎಲ್ಲ ಹಾಕಿ ಮಾಡ್ತಾರೆ. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಒಕ್ಕುಟ್ಟು ಸಾರು ಅಂತ ಕರೀತಾರೆ ಅದನ್ನು. ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ರುಬ್ಬೋದಕ್ಕೆ ನಾನು ಕಾಯಿ, ಕಡಲೆ, ಟೊಮೊಟೊ ಅಷ್ಟೇ ಹಾಕ್ಕೊಂಡಿರೋದು. ರುಬ್ಕೊಂಡು ಬೇಳೆ ಸಾಂಬಾರು ಪುಡಿ ಹಾಕಿ ಬೆಂದಿರೋ ಕಾಳುಗಳಿಗೆ ಹಾಕಿದ್ರಾಯಿತು. ಈರುಳ್ಳಿ, ಟೊಮೊಟೊ ಕಟ್ ಮಾಡಿ ಬೇಯೋದಕ್ಕೆ ಹಾಕ್ಕೊಂಡಿರೋದು. ನಂತರ ಅದು ಚೆನ್ನಾಗಿ ಖಾರ ಕುದಿಗೆ ಬಂದಾಗ ಈ ಕಾಯಿನ ತಗೊಂಡು ಅಲ್ಲಿಗೆ ಹಾಕಬೇಕು. ಕಾಯಿ ಎಲ್ಲ ತುಂಬ ದಪ್ಪ ದಪ್ಪ ಆಗಿಬಿಟ್ಟಿತ್ತು. ಇನ್ನೊಂದು 2-3 ದಿನ ಬಿಟ್ಟಿದ್ದಿದ್ರೆ ಗಿಡದಲ್ಲೇ ಅದು ಹಣ್ಣಾಗ್ತಿತ್ತೇನೋ ಸ್ವಲ್ಪ. ಇವರು ಕಾಯಿ ಅಂತ ಹೇಳಿ ಕಿತ್ಕೊಂಡು ಬಂದಿದ್ದಾರೆ. ತುಂಬ ಸ್ವಲ್ಪ ದಪ್ಪ ದಪ್ಪ ಕಾಯಿ ಆಗಿತ್ತು. ಆದರೂ ಸಹ ಕಾಯಿ ಹಂಗಿದೆಯಲ್ವ, ಚೆನ್ನಾಗಾಗುತ್ತೆ ಅಂದ್ಕೊಂಡು ತುಂಬ ಚೆನ್ನಾಗೇ ಆಗಿತ್ತು ಕೂಡ ಸಾಂಬಾರು. ಆಯಾ ಕಾಲದಲ್ಲಿ ಸಿಗುವಂತಹ ಸೊಪ್ಪು, ತರಕಾರಿ, ಹಣ್ಣು, ಹಂಪಲು, ಕಾಳುಗಳು ಪ್ರತಿಯೊಂದು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ಎಲ್ಲ ಪದಾರ್ಥಗಳನ್ನು, ಆಹಾರ ಪದಾರ್ಥಗಳನ್ನ ಸೇವಿಸಿ ಅಂತ ಹೇಳ್ತಾ ಈ ಮಧ್ಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಹುಳಿ ರಸ ಬಿಟ್ಟು ಇದಕ್ಕೆ ಒಂದು ಒಗ್ಗರಣೆ ಮಾಡ್ಕೊಂಡ್ಬಿಡ್ಬೇಕು. ಮುಂಚೆ ಎಲ್ಲ ಒಗ್ಗರಣೆನ ಒಂದು ಒಲೆ ಉರಿ ಹಾಕಿದಾಗ ಕೆಂಡದಲ್ಲಿ ಕಲ್ಲನ್ನು ಕಾಯಿಸಿ ಅದನ್ನು ಅದಕ್ಕೆ ಸ್ವಲ್ಪ ಈ ಸೌಟಿಗೆ ಅದನ್ನು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಬಿಟ್ಟು ಈರುಳ್ಳಿ ಹಾಕಿ ಕಲ್ಲು ಒಗ್ಗರಣೆ ಅಂತ ಮಾಡ್ತಾಯಿದ್ರು. ಈಗೆಲ್ಲ ಗ್ಯಾಸ್ ಇರೋದ್ರಿಂದ ನಾವು ಆ ಕಲ್ಲು ಒಗ್ಗರಣೆ ಎಲ್ಲ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಪಾತ್ರೆಗೆ ಸ್ವಲ್ಪ ಎಣ್ಣೆ ಬಿಟ್ಟು ಈರುಳ್ಳಿ ಹಾಕಿ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಸಾಸಿವೆ ಎಲ್ಲನೂ ಹಾಕಿ ಒಂದು ಒಗ್ಗರಣೆ ಮಾಡಿ ಅದಕ್ಕೆ ಹಾಕಿದ್ರೆ ಒಂದು ಒಳ್ಳೆ ಘಮ ಬರುತ್ತೆ, ತುಂಬಾ ಟೇಸ್ಟ್ ಚೆನ್ನಾಗಾಗುತ್ತೆ. ಹಾಗಾಗಿ ಆ ಕಲ್ಲು ಒಗ್ಗರಣೆ ಅಷ್ಟು ಟೇಸ್ಟ್ ಇಲ್ಲ ಅಂದರೂ ಕೂಡ ಈ ಒಗ್ಗರಣೆ ಕೂಡ ತುಂಬಾ ರುಚಿಯಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಾಗಿತ್ತು ಸಾಂಬಾರು. ನೀವು ನೋಡ್ತಾ ಇದ್ದೀರಲ್ವ, ಸಖತ್ತಾಗಿ ಬಂದಿತ್ತು. ತಿಂತಾದ್ರೆ ಬಟ್ಲಿಗೆ ಹಾಕ್ಕೊಂಡು ತಿಂತಾನೇ ಇರೋಣ ಅಂತ ಅನಿಸುತ್ತೆ. ಚೆನ್ನಾಗಿತ್ತು. ಇದನ್ನು ಕುದಿಸ್ತಕ್ಕಿ ಅನ್ನದ ಜೊತೆಯಲ್ಲಿ ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಔಷಧಿ ಕೊಡುವಾಗ ಅದನ್ನೇ ಬಳಸೋದು. ಹಪ್ಪಳ ಸಂಜೆ ತನಕ ಚೆನ್ನಾಗಿ ಒಣಗಿತ್ತು. ಈ ಬಿಸಿಲಿಗೆ ತುಂಬ ಚೆನ್ನಾಗಿ ಬೇಗ ಒಣಗೋಗ್ಬಿಡುತ್ತೆ. ಹಾಗಾಗಿ ಇವಾಗ ಹಪ್ಪಳ ಕರೆದ್ವಿ, ತುಂಬ ಟೇಸ್ಟಿಯಾಗಿತ್ತು. ರಾಗಿ ಹಪ್ಪಳ ಅಂತೂ ಸಖತ್ತಾಗಿ ಬಂದಿತ್ತು, ಮಸಾಲೆ ಎಲ್ಲ ಹಾಕಿರೋದಕ್ಕೆ ಚೆನ್ನಾಗಿತ್ತು. ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಎಲ್ರಿಗೂ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭರಾತ್ರಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚು ಹೆಚ್ಚು ವೀಡಿಯೋಸ್ಗಳನ್ನ ಹಾಕೋದಕ್ಕೆ ಅವಕಾಶ ಆಗುತ್ತೆ. ಧನ್ಯವಾದಗಳು.